ನಾನು ಮೊದಲನೇ ಸರಿ ಸ್ಟೇಜ್ ಅಟೆಂಡ್ ಮಾಡಿರೋದು, ಏನು ಮಾತಾಡ್ಬೇಕು ಅನ್ನೋದು ಗೊತ್ತಿಲ್ಲ, ಹಾಗಾಗಿ ನನ್ನ ಮಾತಿಷ್ಟೆ.
ಅವರು ಬರಲ್ಲ ಅಂತ ಹೇಳಿದ್ರು, ಹಿಂಸೆ ಮಾಡಿ ಕರೆದು ಕೂರಿಸ್ಕೊಂಡ್ವಿ.
House wife.
Sir ಆತನೇ ಆ ಥರ ಏನಿಲ್ಲ, ಕತೆ ಹೇಳಬೇಕಾದ್ರೆ ಕತೆ ಮೇಲೆ ನಂಬಿಕೆ ಇಟ್ಟರು ಸರ್ ಅವರು. ಪ್ರತಿಯೊಂದು ಹೆಜ್ಜೆನೂ ಇವಾಗಲೂ ನನಗೆ ಅವರು ಮಗನೇ ಅಂತಲೇ ಕರೆಯೋದು. ಈಗ ನನಗೆ ಒಂದು ಫ್ಯಾಮಿಲಿ ಸಿಕ್ಕಂಗೆ ಆಗಿದೆ. ನಮ್ಮ ಗೀತಮ್ಮ ಅವರಿದ್ದಾರೆ ಸರ್, ನನ್ನ ಜೀವಿತ ಅವ್ರ ಕಡೆಯಿಂದ. ಆ್ಯಕ್ಚುಲಿ ಇದೇ ಲೂಡೋ ಇದೇ ಆಡಿಟೋರಿಯಮಲ್ಲಿ ಬಂದಾಗ ಪರಿಚಯ ಆದರು. ನಾನು ಇವ್ರಿಗೆ ಹೇಳಿದ್ದೆ, ಒಂದು ಕತೆ ಇದೆ, ಡಿಸ್ಕಷನ್ ಮಾಡೋಣ ಮಾಡೋಣ ಈ ಥರ ನೆಕ್ಸ್ಟ್ ಏನಾದರೂ ಒಂದು ಪ್ಲ್ಯಾನ್ ಮಾಡೋಣ ಅಂತೇಳಿ ಹೇಳಿದ್ದೆ. ಹಾಗಾಗಿ ಅಲ್ಲಿ ಪರಿಚಯ ಆಗೋದಂಥದ್ದು ಸರ್. ಸರ್ ದುಡ್ಡಿಂದನೂ ಎಲ್ಲನೂ ಕೊಂಡ್ಕೊಳ್ಳೋಕ್ಕಾಗಲ್ಲ ಸರ್, ಬಟ್ ದುಡ್ಡೇ ಮುಖ್ಯ ಅಂದರೆ ಭಾರಿ ಕಷ್ಟ ಆಗುತ್ತೆ ಇಲ್ಲಿ. ಹೌದೌದು, ಇಲ್ಲಿರೋ ಹೊಸಬ್ರು ಎಲ್ಲ ನಮ್ಮ ಟೀಮ್ ಅಷ್ಟೇ ಸರ್.
ಹೆಣ್ಮಕ್ಳು ಭಾಳ ಸೇವ್ ಮಾಡ್ತಾರೆ ಸರ್. ಸೇವಿಂಗ್ಸ್ ಅಂದರೆ ಅವ್ರಿಗೆ ತುಂಬ ಇಷ್ಟ.
ಸರ್ ಹೆಣ್ಮಕ್ಳು ಸೇವ್ ಮಾಡ್ತಾರೆ, ಗಂಡು ಮಕ್ಕಳು ಜಾಬೆಲ್ಲ ಕಿತ್ಕೊಂಡು ಹೋಗುತ್ತಲ್ಲ, ಎಲ್ಲಿಗೆ ಹೋಗೋದು? ಹೌದು ಹೌದು. ಮತ್ತು ಇಲ್ಲಿರೋ ಟೀಮಲ್ಲಿ ಸರ್ ಎಲ್ಲ ಹೊಸ ಹುಡುಗರನ್ನ ಹಾಕ್ಕೊಂಡಿರೋದ್ರಿಂದ ಎಲ್ಲ ಹುಡುಗರಿಗೂ ಫಸ್ಟ್ ಕಲ್ಸ್ಕೊಟ್ಟಿದ್ದೇನಪ್ಪ ಅಂದರೆ, ಚಟದಿಂದ ಕೆಲಸ ಮಾಡಬೇಡಿ, ಹಠದಿಂದ ಕೆಲಸ ಮಾಡಿ.
ಓಕೆ.
ಸೊ ಸಕ್ಸಸ್ ಅನ್ನೋದು ನಮಗೆ ಸಿಗುತ್ತೆ, ದಯವಿಟ್ಟು ಹಠ ಇರಲಿ ಎಲ್ರಿಗೂ ಅಂತ ಹೇಳಿದ್ದೆ. ಅದೇ ಥರ ನನಗೆ ನಮ್ಮ ಪ್ರಶಾಂತ್ ಆಗಿರ್ಬೋದು, ಪುರುಷೋತ್ತಮ ಆಗಿರ್ಬೋದು, ಚನ್ನು, ಅಕ್ಷಯ್ ಇವರೆಲ್ಲ ತುಂಬ ಸಪೋರ್ಟ್ ಮಾಡಿದ್ರು sir. Day and night two two hours ಮಾತ್ರ ನಿದ್ದೆ ಮಾಡೋಕ್ಕೆ ಚಾನ್ಸ್ ಕೊಡ್ತಾಯಿದ್ದೆ ಎಲ್ರಿಗೂ.
ಸರ್ ಐದು ಹಾಡುಗಳು ಮಾಡಿದ್ದೀವಿ ಸರ್. ಬರವಣಿಗೆ ಎಲ್ಲ ನಿರ್ದೇಶಕರದ್ದು ಇದೆ, ಚೆನ್ನಾಗಾಗಿದೆ ಸರ್. ಒಂದು ಖುಷಿ ಪಡುವಂಥದ್ದು ಒಂದು ಆಲ್ಬಮ್. ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡೋಣ ಅಂತ ಒಂದು ಮನಸ್ಥಿತಿ ಇರ್ತಲ್ಲ, ಅವಾಗ ಚೆನ್ನಾಗಾಗುತ್ತೆ ಕೆಲಸ. ಗೆಲ್ತೀವೋ ಬಿಡ್ತೀವೋ ಅದು ದೇವ್ರ ದಯೆ. ಆದರೆ ಕೆಲಸ ಪ್ರಾಮಾಣಿಕವಾಗಿ ಚೆನ್ನಾಗಿ ಮಾಡ್ತಿದ್ದಿಲ್ಲ, ಅದೊಂದು ಖುಷಿ ಕೊಡುತ್ತೆ. ಅದು ಮನಸ್ಸಿಗೆ ಇದು ಈ ಸಿನಿಮಾಲಿ ಖುಷಿ ಕೊಟ್ಟಿದೆ ಅದು ನನಗೊಂದು. ಒಂದು ಫ್ರೆಂಡ್ಶಿಪ್ ಸಾಂಗ್ ಸರ್, ಮಿಕ್ಕಿದ್ದೆಲ್ಲ ಒಂದು ಸ್ಯಾಡು, ಮೂರು ಲವ್. ಹಾಂ ಸರ್, ಅದು ಚೆನ್ನಾಗಿದೆ ಸರ್. ಸಿನಿಮಾ ಜೊತೆ ಸಾಗ್ತಾ ಹೋಗುತ್ತೆ ಅದು. ಅದು ಇಡೀ ಸಿನಿಮಾ ಅಂದರೆ ಬಿ ಜಿ ಎಮ್ ಜೊತೆ ಹೋಗುವಂಥ ಒಂದು ವಿಷಯಗಳು ಚೆನ್ನಾಗಿದೆ ಸರ್. ಕೆಲವು ಕಡೆ ಒಂದು ಸ್ವಲ್ಪ ಸ್ವಲ್ಪ ಆ್ಯಡ್ ಮಾಡ್ತಾ ಹೋಗಿದ್ವಿ, ಅಂದರೆ ಸ್ವಲ್ಪ ಒಂಚೂರು ನ್ಯಾಚುರಲ್ ಫೀಲ್ ಎಲ್ಲ ಸಿಗುತ್ತೋ ಅಲ್ಲಿ ಹಾಗೆ ಬಿಡ್ತಾ ಹೋಗಿದ್ದೀವಿ ಸರ್. ಚೆನ್ನಾಗಿದೆ ಸರ್, ಸಿನಿಮಾ ಚೆನ್ನಾಗಿದೆ. ಹಾಗಾಗಿ ಎಲ್ಲ ಚೆನ್ನಾಗಿ, ಎಲ್ಲವೂ ಚೆನ್ನಾಗ್ತಾ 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 ಹೋಗುತ್ತೆ ಅಷ್ಟೇ ಸರ್. ಅದೇ ಪ್ರಯತ್ನ ನಮ್ಮದು ಸರ್. ವಿಶಾಖ್ ನಾಗಲಾಪುರ ಎರಡು ಸಾಂಗ್ ಮಾಡಿದ್ದಾರೆ. ಒಂದು ಸಾಂಗ್ ರಾಜ ಸರ್ ಆಡ್ ಆಡ್ತಿದ್ದಾರೆ, ಇನ್ನು ಫೈನಲ್ ರೆಕಾರ್ಡ್ ಮಾಡ್ಬೇಕು ಅದನ್ನ. ಮಿಕ್ಕಿದೆಲ್ಲ ಆಗಿದೆ. ಒಂದು ಸಾಂಗು ಮೇಘನಾಳಿ ಆಡ್ತಿದ್ದಾರೆ. ಈ ಚೆನ್ನಾಗಿದೆ ಸರ್, ಮಿಕ್ಕಿದೆಲ್ಲ ಚೆನ್ನಾಗಿದೆ ಸರ್. ಹಾಂ, ಖಂಡಿತವಾಗ್ಲೂ ಸರ್, ಹೌದು ಸರ್. ನಿರ್ದೇಶಕರದ್ದೇ ಬರವಣಿಗೆ ಸರ್. ಐದು ಹಾಡುಗಳು ಚೆನ್ನಾಗಿ ಬರೆದಿದೆ, ಬರವಣಿಗೆಯಲ್ಲಿ ಗ್ರಿಪ್ ಇದೆ ಅವ್ರಿಗೆ, ಚೆನ್ನಾಗಿದೆ ಸರ್. Thank you sir.